ನಮಸ್ಕಾರ ಬಂಧುಗಳೇ, ನಾನು ಇವತ್ತು ವಿಡಿಯೋ ಮಾಡಬೇಕಾದ್ರೆ ವಿಶೇಷವಾಗಿ ನಮ್ಮ ಬೀದರ್ ಲೋಕಸಭಾ ಕ್ಷೇತ್ರದಿಂದ ಸಾಗರ್ ಖಂಡ್ರೆ ಅವರು ಗೆದ್ದಿದ್ದಾರೆ. ಅವ್ರಿಗೆ ಅನೇಕ ಆ, ವಂದನೆಗಳನ್ನು ಸಲ್ಲಿಸುತ್ತಾ ನಾನು ಇವ ಒಂದು ವಿಡಿಯೋ ವಿಷಯದಲ್ಲಿ ಮಾತಾಡ್ತಾ ಇದ್ದೀನಿ. ನಮ್ಮ ಶ್ರೀ ಶ್ರೀ ಶಿವಮೈಲಾರಿ ದೇವಸ್ಥಾನ ಒಂದು ತಿಂಗಳ ಜಾತ್ರೆ ಉಸ್- ಉತ್ಸವ ನಡೀತದೆ. ಆ ಜಾತ್ರೆ ಮಧ್ಯೆ ರವಿವಾರದಲ್ಲಿ ಒಂದು ತಿಂಗಳ ಜಾತ್ರೆ ನಡೆಯೋದ್ರಲ್ಲಿ ಮಧ್ಯ ರವಿವಾರ ಮಧ್ಯಾಹ್ನ ನಾಲ್ಕು ಗಂಟೆಗೆ ಅಲ್ಲಿ ಭಗವಂತ ಖೂಬಾ ಸಾಹೇಬರು ಬಂದಿದ್ದರು. ಅವ್ರ ಜೊತೆಯಲ್ಲಿ ಆ ಶಿವಮೈಲಾರಿ ದೇವಸ್ಥಾನದ ಮಾಜಿ ಅಧ್ಯಕ್ಷರು ಅವ್ರ ಜೊತೆಯಲ್ಲಿ ಇದ್ದರು. ದೇವಸ್ಥಾನದ ಮ್, ಸುತ್ತಗಡೆ ಸುತ್ತಾಕ್ತಾ ಇದ್ರು ದರ್ಶನ ಮಾಡಿಕೊಂಡು. ಅವಾಗಲೇ ನಾನು ಒಂದು ಜೈಘೋಷ ಹಾಕಿದ್ದೆ, ಜೈ ಶಿವಮೈಲಾರಿ ಎಳ್ಕೋಟ್ ಎಳ್ಕೋಟ್ಗೆ ಭಗವಂತ ಖೂಬಾ ಗೆದಿಬಾರದು, ಗೆದಿಯುವುದು ಇಲ್ಲ, ಗೆದಿಬಾರದು ಅಂತೇಳಿ ನಾನು ಶಿವಮೈಲಾರಿ ಎಳ್ಕೋಟ್ ಎಳ್ಕೋಟ್ಗೆ ಹಾಕಿದ್ದೆ. ಆ ಸಮಯದಲ್ಲಿ ನನ್ನ ಬಾಜು ಮಲ್ಲಿಕಾರ್ಜುನ್ ಪೂಜಾರಿ ನಮ್ಮ ಹಿರಿಯ ವಗ್ಯರು ಅವರು ಇದ್ದರು. ಅವರಿಗೂ ಗೊತ್ತಿದೆ ಈ ವಿಷಯ. ನಾನು ಅವ್ರಿಗೆ ಮತ್ತೆ ನೆಕ್ಸ್ಟ್ ಅದನ್ನ ಹದಿನೈದು ದಿವಸ ಬಾದ್ ಹೋಗಿದ್ದೆ ದೇವಸ್ಥಾನಕ್ಕೆ. ನಾನು ಅವಾಗ ಅಂದೆ, ನಾನು ಜೈಬೋಸ್ ಹಾಕಿನ್ರಿ ಪೂಜಾರಿಗಳೇ, ಮತ್ತೆ ನಾವು ಇದು ಕೆಲಸ ಆಗ್ತದ ಅಂದ್ರೆ ಹಾಗೆ ಆಗ್ತದ, ಶಿವಮೈಲಾರಿ ಶಕ್ತಿ ಹಂಗಿದೆ, ನೀವು ಜಯಬೋಸ್ ಹಾಕಿದ್ ಸತ್ಯ ಆಗ್ತದ ಅಂತ ಅಂದರು. ಅದೇ ಥರ ನಾನು ಸಾಗರ್ ಖಂಡ್ರೆ ಸಾಹೇಬ್ರ ಬಳಿ ಒಂದು ಮನವಿ ಮಾಡ್ತೀನಿ. ನಮ್ಮ ಇಡೀ ಆ, ಬೀದರ್ ಮತಕ್ಷೇತ್ರ, ಬೀದರ್ ಲೋಕಸಭಾ ಮತಕ್ಷೇತ್ರದ ಎಲ್ಲ ನಮ್ಮ ಆ, ಹಾಲು ಮತ ಹಾಗೂ ಕುರುಬ ಸಮಾಜದ ಎಲ್ಲ ಎಲ್ಲರೂ ಎರಡು ಎರಡು ಲಕ್ಷ ತೊಂಬತ್ತೆರಡು ಸಾವಿರ ವೋಟರು ಅವರೆಲ್ಲರೂ ನಾವು ನಿಮ್ಮಲ್ಲಿ ಒಂದು ಮನವಿ ಮಾಡ್ತೀವಿ. ನಮ್ಮ ಬೀದರ್ ಜಿಲ್ಲೆಯ ಖಿಲಾದಲ್ಲಿ ನಮ್ಮ ಬೊಮ್ಮಗೊಂಡೇಶ್ವರ ಕೆರೆ ಇದೆ. ಈಗ ಉದಾಹರಣೆಗೆ ಹೇಳ್ಬೇಕಾದ್ರೆ, ಈಗ ನಮ್ಮ ಗುರುನಾನಕ ದೇವರು ಐದು ನೂರು ವರ್ಷಗಳ ಹಿಂದೆ ಬೀದರ್ ಬೀದರಲ್ಲಿ ಬಂದಿದ್ರು ಪ್ರವಾಸದಲ್ಲಿ. ದೇವರು ಪ್ರವಾಸ ಮಾಡ್ತಾ ಅಲ್ಲಿ ಅವ್ರ ಮಕ್ಕ ಮದೀನಾದಲ್ಲಿ ಹೋದ್ರು. ಆ ದೇವ್ರ ಕಡೆ ಕಾಲ್ ಮಾಡಿ ಮಲಗಿದ್ರ ಆ ಮಕ್ಕ ಮದೀನಾ ಪೂಜಾರಿ ಇದರ ಇದರ ಪೈರ್ ಮತ್ ಕರೋ ಉದರ್ ಕರೋ ಅಂದಾಗ ಅವ್ರು ತಿರುಗಿದಾಗ ಮಕ್ಕ ಮದೀನಾನು ತಿರುಗಿತ್ತು. ಇವೆಲ್ಲ ಸತ್ಯ, ಭಗವಂತ ಮಾಡಿರ್ತಕ್ಕಂಥ ಕೆಲಸಗಳು ಸತ್ಯ ಇವೆ. ಆ ಆ ದೇವರು ಗುರುನಾನಕ ದೇವರು ಇಲ್ಲಿ ಕುಡಿಯಕ್ಕೆ ನೀರಿಲ್ಲ ಬೀದರ್ಕಂತ ಜನರು ಭಕ್ತರು ಕೇಳಿದಾಗ ಅವರು ಕಾಲಿನಿಂದ ಹೆಬ್ಬಟ್ಟಿಲಿಂದ ಆ ಭೂಮಿಯಿಂದ ನೀರು ತರಿಸಿದ್ರ ಅದು ನೀರು ಇನ್ನೂ ಹ್ಮ್, ಹರಿತಾನೆ ಇರ್ತದ. ಅಲ್ಲಿ ಪಂಜಾಬ್ದ ಜನರು ಬಂದು ಆ ಬಾಟಲಲ್ಲಿ ನೀರು ಈ ಥರ ಮನೆಗೆಲ್ಲ ತಗೊಂಡು ಹೋಗ್ತಾರ ವಾ ಯಾತ್ರಿಗಳು. ಅದೇ ಥರ ನಮ್ಮ ಬೀದರ್ ಖಿಲಾದಲ್ಲಿ ಮಹಾತ್ಮ ಬೊಮ್ಮಗೊಂಡೇಶ್ವರ ಕುರಿ ಮೇಯಿಸ್ತಾ ಇದ್ದಾಗ ಒಬ್ಬ ರಾಜರು ಬಂದು ನೀರು ಕುಡಿಲಿಕ್ಕೆ ನೀರಿಲ್ಲಪ್ಪ, ನಾವು ಭಾಳ ದೂರಿಂದ ಪ್ರವಾಸ ಮಾಡ್ತಾ ಬರ್ತಾ ಇದ್ದೀವಿ, ನಮ್ಗೆ ಕುಡಿಯಕ್ಕೆ ನೀರಿಲ್ಲ, ಇಲ್ಲಿ ಎಲ್ಲಾದ್ರೂ ನೀರಿದ್ರೆ ಹೇಳಂದ್ರ ಮಹಾತ್ಮ ಬೊಮ್ಮಗೊಂಡೇಶ್ವರ ಹೇಳಿದ್ರು, ಆ ಬಂಡೆಗಲ್ಲನ್ನು ಎತ್ತರಿ, ಆ ಬಂಡೆಗಲ್ ತಳಗ ನೀರಿದೆ, ನೀವು ಎಲ್ಲರೂ ಕುಡಿಬಹುದು ಅಂತ ಹೇಳಿದ್ರು. ಅವರು ಆನೆ ಒಂಟೆ ಕಟ್ಟಿ ಕಟ್ಟಿ ಆ ಕಲ್ಲನ್ನು ಎಳೆದ್ರು, ಕಲ್ಲು ಸರಿಲಿಲ್ಲ. ಆ ಮಹಾತ್ಮ ಬೊಮ್ಮಗೊಂಡೇಶ್ವರ ಕಡೆ ಮತ್ತೆ ಬಂದ್ರು, ಬಂದ್ ಕಸಿ ಕೇಳಿದ್ರು, ಏನಪ್ಪ ಬಂಡೆಗಲ್ಲು ತೆಗಿ ಅಂತಿ, ನಾವು ಆನೆ ಕಡಿದ್ರು ಸರಿತಾ ಇಲ್ಲ, ನೀನು ಬಾಪ ಅದು ಏನದ ತೋರಿಸು, ಯಾವ ಬಂಡೆಗಲ್ಲು ಏನು ಹೇಳ್ತಾ ಇದೀಯ ಅಂದರೆ, ಮಹಾತ್ಮ ಬೊಮ್ಮಗೊಂಡೇಶ್ವರು ಕುರಿ ಮೇಯಿಸ್ತಾ ಇದ್ರು, ಅವ್ರ ಕೈಯಲ್ಲಿ ಒಂದು ಕೋಲಿತ್ತು, ಕೋಲ್ ತಗೊಂಡು ಹೋಗಿ ಆ ಬಂಡೆಗಲ್ಲನ್ನು ಸರಸಿದ್ರೆ ಇವತ್ತಿಗೂ ನೀರು ಬರ್ತವೆ. ಆ ಕೆರೆ ಹೆಸರು ಮಹಾ ಮಹಾತ್ಮ ಬೊಮ್ಮಗೊಂಡೇಶ್ವರ ಕೆರೆನೇ ಇದೆ. ಅದಕ್ಕೆ ನಮ್ಮ ಮುಂದಿನ ಜನ್ರೇಷನ್ಗೆ ನಾವು ನಮಗೆ ಎಷ್ಟೋ ಜನರಿಗೆ ಗೊತ್ತಿಲ್ಲ, ಎಷ್ಟೋ ಈಗಿನ ಜನರಿಗೆ ಗೊತ್ತಿಲ್ಲ, ಮುಂದೆ ಬರ್ತಕ್ಕಂಥ ಜನ್ರೇಷನ್ಗೆ ಹ್ಯಾಂಗೆ ಗೊತ್ತಾಗಬೇಕು. ಅದಕ್ಕೆ ನಾನು ಸಾಗರ್ ಖಂಡ್ರೆ ಅವರು ಕಡೆ ಒಂದು ಮನವಿ ಮಾಡ್ತೀನಿ. ಇಡೀ ಬೀದರ್ ಜಿಲ್ಲೆಯ ಕುರುಬ ಸಮುದಾಯದ ವತಿಯಿಂದ, ಎಲ್ಲರ ವತಿಯಿಂದ ಒಂದು ಮನವಿ ಮಾಡ್ತೀನಿ. ಅಲ್ಲಿ ಕೇಂದ್ರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಕಿಲಾದಲ್ಲಿ ಕೇಂದ್ರ ಸರ್ಕಾರದ ಅಪ್ಪಣೆ ತಗೊಂಡು, ಕೇಂದ್ರ ಸರ್ಕಾರಕ್ಕೆ ಒತ್ತಡ ಮಾಡಿ, ಕೇಂದ್ರ ಸರ್ಕಾರದಿಂದ ಪರ್ಮಿಷನ್ ತಗೊಂಡು ಅಲ್ಲಿ ಭವ್ಯವಾದ ಒಂದು ಅವರ ಮೂರ್ತಿ ಸ್ಥಾಪನೆ ಮಾಡಬೇಕು. ಮುಂದೆ ಬರ್ತಕ್ಕಂಥ ಜನ್ರೇಷನ್ಗೂ ಇದು ಗೊತ್ತಿರಬೇಕು. ಮಹಾ ಮಹಾತ್ಮರು ಮಾಡಿದ ಕೆಲಸ ನಾವು ಮರಿಬಾರ್ದು, ಅವ್ರನ್ನ ಮತ್ತೆ ನೆನಪಿಗೆ ತರಬೇಕು. ಅದಕ್ಕೆ ನಾನು ಸಾಗರ್ ಖಂಡ್ರೆ ಅವರ ಒಂದು ಮನವಿ ಮಾಡ್ತೀನಿ. ಸಾಗರ್ ಖಂಡ್ರೆ ಅವರಿಗೆ ಇಷ್ಟು ಕಡಿಮೆ ಇಪ್ಪತ್ತಾರು ವಯಸ್ಸಲ್ಲಿ ದೆಹಲಿ ಸಂಸದಲ್ಲಿ ಕೂಡುವ ಶಕ್ತಿ ಆ ಭಗವಂತ ಕೊಟ್ಟಿದ್ದಾನೆ. ಅವರಿಗೆ ಇನ್ನೂ ಆರೋಗ್ಯ ಶಕ್ತಿ ಕೊಡಲಿ, ಜನರ ಕೆಲಸಗಳು ಸಮಾಜದ ಸೇವೆ ಮಾಡುವಂಥ ಬುದ್ಧಿ ಕೊಡಲಿ, ಒಳ್ಳೆ ಒಳ್ಳೆ ವಿಚಾರಗಳು ಕೊಡಲಿ, ಒಳ್ಳೆ ಒಳ್ಳೆ ಬುದ್ಧಿ ಕೊಡಲಿ, ಶಕ್ತಿ ಕೊಡಲಿ, ಧೈರ್ಯ ಕೊಡಲಿ. ಅವರು ಮತ್ತೆ ಮುಂದೆ ಬರಲಿ, ಈ ದೇಶದ ದೊಡ್ಡ ರಾಜಕಾರಣರಾಗಿ ಬೆಳೀಲಿ ಅಂತ ಹೇಳಿ ನಾನು ಒಂದು ಮನವಿ ಮಾಡ್ತೀನಿ ಅವರಿಗೆ, ದೇವ್ರ ಕಡೆ ಪ್ರಾರ್ಥನೆ ಮಾಡ್ತೀನಿ. ಅದಕ್ಕೆ ದಯವಿಟ್ಟು ನಮ್ಮ ಈ ಸಮುದಾಯದ ಮೊಟ್ಟ ಮೊದಲು ನೀವು ಕೆಲಸ ಮಾಡಬೇಕಾಗಿದ್ದು ಕುರುಬರ ಕೆಲಸ. ಬೋಣಿಗೆ ಮಾಡಿದ್ರೆ ಏನೇ ಕೆಲಸ ಮುಂಜಾನೆ ಕುರುಬರ ಮುಖ ನೋಡಿದ್ರೆ ಒಳ್ಳೇದಾಗ್ತದ, ಅದು ಈಗ ಅವತ್ತಿನ ದಿನ ಸರಿಯಾಗಿ ಹೋಗ್ತದ ಅಂತಾರ. ಎಲ್ಲಿ ನಾವು ಯಾವುದೇ ಒಂದು ಅಂಗಡಿಯಲ್ಲಿ ಗಿರಾಕ್ ಮಾಡಿದ್ರೆ ಬೋಣಿಗೆ ಮಾಡಿದ್ರೆ ಇವತ್ತಿನ ಗಿರಾಕ್ ಸರಿಯಾಗಿ ಆಗ್ತದ ಅಂತಾರೆ. ಅದಕ್ಕೆ ನೀವು ಗೆದ್ದ ಮೇಲೆ ಫಸ್ಟ್ ಮೊದಲು ಕುರುಬರದ ಒಂದು ಮಹಾತ್ಮ ಭುವನೇಶ್ವರ ಮೂರ್ತಿ ಕೆಲಸವನ್ನು ನೀವು ಒಂದು ವರ್ಷ ಒಳ ಒಳಗಾಗಿ ಬರೋದರಲ್ಲೇ ಇದನ್ನು ಮಾಡ್ಬೇಕಂತ ಹೇಳಿ ನಾ ಇಡೀ ಬೀದರ್ ಜಿಲ್ಲೆ ಬೀದರ್ ಜಿಲ್ಲೆಯ ಪುಣಿ ಇಡೀ ಕುರುಬರ ವತಿಯಿಂದ ಹಾಗೂ ಇವರು ಎಲ್ಲರೂ ಶ್ರಮಪಟ್ಟಿದ್ದಾರೆ, ನಿಮಗೋಸ್ಕರ ಎಲ್ಲರೂ ಓಟ್ ಹಾಕಿದ್ದಾರೆ. ಇವರು ಕೆಲವರು ಎಲ್ಲರದ್ದು ಆಸೆ ಇದೆ. ಅದಕ್ಕೆ ನಾನು ಎಲ್ಲರ ಪರವಾಗಿ ಇದೊಂದು ಮಾತು ನಿಮ್ಮನ್ನು ರಿಕ್ವೆಸ್ಟ್ ಆಗಿ ಕೇಳ್ತೀನಿ, ಮಾಡ್ರಿ ಸಾಹೇಬ್ರೆ. ನೀವು ಐವತ್ತು ತಿಂಗಳಲ್ಲಿ ಐದು ವರ್ಷ ಮುಗಿದು ಬಿಡ್ತದೆ, ಮುಂದಿನ ಹಿಂದಿನ ಸ್ವಲ್ಪ ಮೈನಸ್ ಮಾಡ್ರೆ ಐದು ವರ್ಷ ಆಗೋದು ಏನು ದೊಡ್ಡ ಮಾತು ಇರಲ್ಲ. ಅದಕ್ಕೆ ದಯವಿಟ್ಟು ನೀವು ಮಾಡಿ, ನಾವೆಲ್ಲರೂ ಒಂದು ಪ್ರಾರ್ಥನೆ ಇದೆ, ನಿಮ್ಗೆ ಇದೊಂದು ಭಗವಂತ ಶಕ್ತಿ ಕೊಡಲಿ ಅಂತ ಹೇಳಿ ನಾನು ಇಷ್ಟು ಮಾತಾಡಿ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ರಾಯಣ್ಣ. ಶಿವಮೈಲಾರಿ ಏಳ್ಕೋಟ್ ಏಳ್ಕೋಟ್ಗೆ, ಶಿವಮೈಲಾರಿ ಏಳ್ಕೋಟ್ ಏಳ್ಕೋಟ್ಗೆ, ಬೀರಲಿಂಗ ದೇವ್ರ ಕಿ ಜೈ, ಬೀರಲಿಂಗ ದೇವ್ರ ಕಿ ಜೈ, ಮಾಳಿಂಗರಾಯ ದೇವ್ರ ಕಿ ಜೈ, ಮಾಳಿಂಗರಾಯ ದೇವ್ರ ಕಿ ಜೈ, ಕನಕದಾಸ್ ಕಿ ಜೈ, ಕನಕದಾಸ್ ಕಿ ಜೈ, ಜೈ ರಾಯಣ್ಣ. ನಮಸ್ಕಾರ ಬಂಧುಗಳೇ.